ಜಂಬಗಿ ಶಾಲೆ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆದಿದೆ. ಔರಾದ ತಾಲೂಕಿನ ಜಂಬಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2001-2002ನೇ ಬ್ಯಾಚಿನ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಮುಖ್ಯ ಗುರುಗಳಾದ ರಾಜ್ಕುಮಾರ್ ಅವರು ಮಾತನಾಡಿದರು. ಶಿಕ್ಷಣ ಕೇವಲ ಪಠ್ಯ ಬೋಧಿಸಲಿಲ್ಲ, ಶಿಕ್ಷಕರು ಜೀವನದಲ್ಲಿ ಎದುರಾಗಬಹುದಾದ ಕಷ್ಟ ಹೇಗೆ ಎದುರಿಸಬೇಕು ಅಂತ ಕಲಿಸಿದ್ದಾರೆ. ಮಾದರಿಯಾಗಿ ವಿದ್ಯಾರ್ಥಿಗಳ ಬದುಕನ್ನು ರೂಪಿಸಿದ್ರು ಅಂತ ಸ್ಮರಣೆ ಮಾಡಿದ್ರು. ಇದೇ ವೇಳೆ ಶಿಕ್ಷಕರಾದ ಬಾಬುರಾವ್, ಸುನೀತಾ, ತಿಪ್ಪಣ್ಣ, ದತ್ತಾತ್ರಿ, ತುಕಾರಾಂ, ಮಾಮು 2001-2ರ ವಿದ್ಯಾರ್ಥಿಗಳು ಸೇರಿದಂತೆ ಇಡೀ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ಪ್ರಭುಲಿಂಗ ಮಠಪತಿ, ಜೈ ಭೀಮ್ ನ್ಯೂಸ್ ಕನ್ನಡ, ಔರಾದ್.
गोविंद दो खड़े हैं काके लागू पाहे, बलहरी गुरु अपने गोविंद दियो बताए। अहो गोविंद से बढ़कर गुरु है, गुरु बिना ज्ञान नहीं मिलता। गुरु के सिवा अपना परिवर्तन, अपना आगे पालन पोषण चालन अच्छा नहीं होता। गुरु अच्छा है तो शिष्य बराबर वो अच्छा होता। और इसके वास्ते सभी गुरुओं के चरणों में अपना नतमस्तक करते हुए मैं अभी फिलहाल तो 10वीं पास होकर PUC तक पढ़ा हूँ। PUC पास।
ಅಸಲು ಇವತ್ತು 2002ನೇ ಸಾಲಿನ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನಕ್ಕಾಗಿ ನನಗೆ ಕರೆಸಿದ್ದಕ್ಕಾಗಿ ಈ ಆಸನದ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಶಿಕ್ಷಕ ವೃಂದದವರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟ.